ನೋಡಿ, ಇಲ್ಲಿ kedaranathಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಇದೇ ದಾರಿ. ಇಲ್ಲಿ ಏನ್ ಕಾಣಿಸ್ತಾ ಇದೆ, ಈ ಕಾರ್ಗಳೆಲ್ಲ ಇದೆಯಲ್ಲ, ನಿಂತಿದೆಯಲ್ಲ, ಈ ದಾರಿಯಲ್ಲಿ kedaranathಗೆ ಹೀಗೆ ಮುಂದೆ ಹೋಗೋದು. ಸೋನ್ ಪ್ರಯಾಗ್ ಅಂತ ಸಿಗುತ್ತೆ, ಗೌರಿಕುಂಡ್ಗೆ ಹೋಗೋ ದಾರಿ. ಸೋನ್ ಪ್ರಯಾಗ್ ಗೌರಿಕುಂಡ್ಗೆ ಹೋಗೋ ದಾರಿ. ಇದು ಸೀತಾಪುರ, ನಾವು ಉಳ್ಕೊಂಡಿರೋದು ಇವಾಗ. ಸೀತಾಪುರದಿಂದ ಸೋನ್ ಪ್ರಯಾಗ್, ಸೋನ್ ಪ್ರಯಾಗಿಂದ ಗೌರಿಕುಂಡ್, ಗೌರಿಕುಂಡಿಂದ ಮೇಲ್ಗಡೆ ಬೆಟ್ಟ ಹತ್ತೋದು. kedaranath ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಆಮೇಲೆ ಇದು ಸೀತಾಪುರ ಪಾರ್ಕಿಂಗ್ ಇದು ಕೆಳಗಡೆ. ನಾವಿವಾಗ ಲಾಡ್ಜ್ ರೂಮ್ ಮಾಡಿದ್ದೀವಿ. ಇದು ಕೆಳಗಡೆ ಕಾಣಿಸ್ತಾ ಇರೋದು ಸೀತಾಪುರ ಪಾರ್ಕಿಂಗ್. ನಂತರ ಅಲ್ಲಿ ಮುಂದೆ ಹೋದ್ರೆ ಸೋನ್ ಪ್ರಯಾಗಲ್ಲೂ ಕೂಡ ಸೋನ್ ಪ್ರಯಾಗ್ ಪಾರ್ಕಿಂಗ್ ಇದೆ. ವಿಪರೀತ ಜನ ಈ ಸಲ, ವಿಪರೀತ ಭಕ್ತರು ಬರ್ತಾ ಇದ್ದಾರೆ. ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ, ಇದು ಅಲಕ್ನಂದ ನದಿ. ಇದು ಸಾವಿರಾರು ಕಿಲೋಮೀಟರ್ಗಳಿಂದ ಇದೇ ತರ ಚಿಕ್ಕದಾಗಿ ಹರ್ಕೊಂಡು ಬರ್ತಾ ಇರುವಂತದ್ದು ಅಲಕನಂದ ನದಿ. ರುದ್ರಪ್ರಯಾಗ್ ಬರೋ ದಾರಿಯಲ್ಲಿ ನಮ್ಗೆ ಈ ಒಂದು ಜಾಗಕ್ಕೆ ಬರ್ಬೇಕಾದ್ರೆ ರುದ್ರಪ್ರಯಾಗ್ ಅಂತ ಇದೆ, ಭೀಮ್ ಪ್ರಯಾಗ್ ಅಂತ ಇದೆ, ದೇವ್ ಪ್ರಯಾಗ್ ಅಂತ ಇದೆ. ಒಂದೊಂದು ಊರು ಅದೆಲ್ಲ. ಅಲ್ಲಿ ತ್ರಿವೇಣಿ ಸಂಗಮ ಆಗುತ್ತೆ. ಗಂಗಾ, ಅಲಕನಂದ ನದಿ, ಆ ಹೀಗೆ ಆ ಒಟ್ಟು ಮೂರು ನದಿಗಳ ಸಂಗಮವಾಗಿ ನಂತರ ಮತ್ತೆ ಅದೇ ತರನೇ ಡಿವೈಡ್ ಆಗುತ್ತೆ. ಭಗೀರಥಿ, ಗಂಗಾ, ಅಲಕನಂದ ಈ ಮೂರು ಸೇರಿರುವಂಥದ್ದು. ಎಷ್ಟು ಸುಮನೋಹರವಾದಂಥ ದೃಶ್ಯ ಅಲ್ವಾ? ಆತ್ಮೀಯ ಭಕ್ತಾದಿಗಳಿಗೆ nagaraj bhat ಮಾಡುವ ನಮಸ್ಕಾರ. ಈಗ ನೀವು ನೋಡ್ತಾ ಇರೋಂಥದ್ದು ಉತ್ತರಾಖಂಡದಲ್ಲಿ ಇರತಕ್ಕಂಥ kaalimath. ಕಾಳಿಮಠಕ್ಕೆ ನಾವು ಹೋಗ್ತಾ ಇದ್ದೀವಿ. ಬಹಳ ವಿಶೇ ವಿಶೇಷವಾದಂಥ ಶಕ್ತಿಯುತವಾದಂಥ kaalimath. ನೀವು ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ ನೋಡಿದ್ದೀರಾ, ಅಲ್ಲಿನ ಆ ಅಮ್ಮನವರಿಗೆ ಎಷ್ಟು ಶಕ್ತಿಯೋ ಚಾಮುಂಡೇಶ್ವರಿ ತಾಯಿಗೆ ಅಷ್ಟೇ ಶಕ್ತಿ ಇರ್ತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿ. ಮಹಾಕಾಳಿಗೆ ರಣಚಂಡಿಯಾಗಿ ಸಹಸ್ರ ರಾಕ್ಷಸರನ್ನ ಸಾಯಿಸಿ ಇಲ್ಲಿ ಶಿವನ ಅನುಮತಿಯಂತೆ ನೆಲೆಸಿರೋ ಅಂಥದ್ದು ತುಂಬಾ ವಿಶೇಷವಾದಂಥ ಸುಮನೋಹರವಾದಂಥ ದೃಶ್ಯ. ಈಗ ನೀವು ನೋಡ್ತಾ ಇರೋದು ಇಲ್ಲಿ ಅಲಕನಂದ ನದಿ ಇದು. ಈ ಅಲಕನಂದ ನದಿಯ ತೀರದಲ್ಲಿ ಆ ತಾಯಿ ಜಗಜ್ಜನನಿ ಮಹಾ ಶತ್ರು ಸಂಹಾರ ಅಂದ್ರೆ ರಾಕ್ಷಸರ ಸಂಹಾರಗಳನ್ನ ಮಾಡಿಕೊಂಡು ತನ್ನ ಕತ್ತಿಯನ್ನು, ಖಡ್ಗವನ್ನು ಇದೇ ಒಂದು ನದಿಯಲ್ಲಿ ತೊಳೆದಂಥ ಕ್ಷೇತ್ರ, ಪುಣ್ಯಕ್ಷೇತ್ರ ಬಹಳ ವಿಶೇಷವಾಗಿದೆ. ನೋಡಿ, ಸಹಸ್ರಾರು ಗಂಟೆಗಳನ್ನ ಇಲ್ಲಿ ಕಟ್ಟಿರುವಂಥದ್ದು. ಆ ತಾಯಿಗೆ ಬಹಳ ಪ್ರಿಯವಾದಂಥ ಒಂದು ಸೇವೆ ಅಂದ್ರೆ ಗಂಟೆ ಕಟ್ಟುವಂಥದ್ದು. ಏನೇ ಅನ್ಕೊಂಡ್ರು ಏನೇ ಬೇಡ್ಕೊಂಡ್ರು ಕೂಡ ಇಲ್ಲಿ ಆದಷ್ಟು ಬೇಗ ನೆರವೇರುತ್ತೆ.
पादं प्रमोदिनीं प्रियं देवीमुपवै सिद्धेन मां प्रियसिद्धायण पारामादं मिला लगा दीजिए। श्री शते लक्ष्मी षडङ्गां वरदार्थं वराणस्वेन चित्राणि कुङ्कुमकल्लव्याप्तं ईशान्यखाणां मुम्बैखाणां सर्वलोकां मैखाणां राम राम। खड्गं चक्रगदेषु चापपरिघाक्षूलं बभूषण्डं शिरासङ्कं सततीं करासनयनां सर्वाङ्गभूषामृतां नीलाश्रीमाचपादकां सेवे महाकालिकां यमस्तौ स्वस्य हरो कमलजो हन्तं मदं कैटवं जयन्ती मंगलाकाली भद्रकाली कपालिनी ध्रुवाक्षमा शिवादार्ती देवहितं यदायु येन बद्धो बलिराजा दानवेन्द्रो महाबलो येन तेन त्वां प्रतिपद्यामि।
ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಕಾಳಿಯ ಆರತಿಯನ್ನ ನಾವು ಮಾಡ್ತಾ ಇದ್ದೀವಿ.
हरि ब्रह्मा रुद्र
ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಗಜ್ಜನನಿಯಾದಂಥ ಶಕ್ತಿಪೀಠವಾದಂಥ ಮಹಾಕಾಳಿ, ಸಾಕ್ಷಾತ್ ಮಹಾಕಾಳಿ ನೆಲೆಸಿರ್ತಕ್ಕಂಥ ಆ ಶ್ರೀಚಕ್ರದ ಒಳಗಡೆ ನೆಲೆಸಿರ್ತಕ್ಕಂಥ ಮಹಾಕಾಳಿ ನಿಮ್ಮೆಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಡ್ಲಿ.
शुभकरा कल्याणी शततपरि जयति
ಇರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳಿದ್ರು ಭೂತ, ಪ್ರೇತ, ಪಿಶಾಚ, ಶಾಕಿನಿ, ಡಾಕಿನಿ, ಬಾಧ, ಮಾಟ, ಮಂತ್ರ, ತಂತ್ರ, ಆಭಿಚಾರಿಕ ಪ್ರಯೋಗಾದಿ ದೋಷ ನಿವಾರಣೆ ಮಾಡಲಿ. ಸರ್ವರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಕರ್ಪೂರ ಗೌರಂ ಕರುಣಾವತಾರಂ ಭುಜಗೇಂದ್ರಹಾರಂ ಸಂಸಾರ ಸಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಓಂ ಜೈ ಶ್ರೀ ಹ್ರಾಂ ಹ್ರೀಂ ಹ್ರೀಂ ಕ್ಲೀಂ ಹೈಂ ಮಹಾಕಾಳ್ಯೈ ನಮಃ.
कर्पूरगौरं
ಕರುಣಾವತಾರಂ ಭುಜಗೇಂದ್ರಹಾರಂ ಸಂಸಾರ.
ॐ हं चन्द्रमा मनसो जातः दावशन्तं हृदयारविन्दे समर्पयामि।
ನೋಡಿ, ನಾವು ಹಿಂತಿರುಗಿ ಇವಾಗ ದೇವಾಲಯದಿಂದ ಹೊರಗಡೆ ಬರ್ತಾ ಇದ್ದೀವಿ. ಇದು ಅವಾಗಲೇ ಹೇಳ್ದಂಗೆ ಅಲಕನಂದ ನದಿ. ಈ ಅಲಕನಂದ ನದಿ ಎಲ್ಲಿಂದ ಎಲ್ಲೆಲ್ಲೋ ಹೋಗಿದೆ, ಎಷ್ಟೋ ಸಾವಿರ ಕಿಲೋಮೀಟರ್ ಇದು. ಎಷ್ಟು ದೂರ ಅಂತ ಹೇಳಲಿಕ್ಕಾಗಲ್ಲ, ಅಷ್ಟು ವಿಶೇಷವಾಗಿ ಹರಿತಾ ಇದೆ. ಅಲಕನಂದ ನದಿ ತೀರದಲ್ಲಿರ್ತಕ್ಕಂಥ ಸಾಕ್ಷಾತ್ ಮಹಾಕಾಳಿಯ ದೇವಾಲಯ. ನೋಡಿ, ನಿಮಗೋಸ್ಕರ ಪ್ರಸಾದ, ಪೂಜೆ, ವಿಶೇಷವಾಗಿ ಭಸ್ಮ ಯಾರಿಗೂ ಕೊಡಲ್ಲ, ಆ ಭಸ್ಮವನ್ನು ನಮ್ಗೆ ಕೊಟ್ಟಿದ್ದಾರೆ. ನಾವು ವಿಷಯ ತಿಳಿಸಿದ್ವಿ, ಈ ಥರ ಒಂದು ಮಾಧ್ಯಮದಿಂದ ನಾವು ಬಂದಿದ್ದೀವಿ, ಅಲ್ಲಿನ ಭಕ್ತಾದಿಗಳಿಗೆ ಏನಾದರೂ ಒಂದು ವಿಶೇಷವಾಗಿ ಪ್ರಸಾದ ಕೊಡಿ ಅಂದಾಗ ಸಪ್ತಶತಿ ಪಾರಾಯಣದ ಹವನದ ಮಹಾ ಹೋಮದ ಪ್ರಸಾದ ಈ ಭಸ್ಮ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಕವಿರತ್ನ ಕಾಳಿದಾಸ ನೀವು ಕೇಳಿದ್ದೀರಾ. ಕವಿರತ್ನ ಕಾಳಿದಾಸನ ಅನೇಕ ಗ್ರಂಥಗಳು ಇಲ್ಲೇ ರಚನೆಯಾಗಿತ್ತು. ಇದು ಆ ಗ್ರಂಥದಲ್ಲಿ ಉಲ್ಲೇಖವಾಗಿದೆ ಈ ಸ್ಥಳ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ರೆಗ್ಯುಲರಾಗಿ ನಾಗರಾಜ್ ಭಟ್ರು ಪ್ರತಿ ಜುಲೈ ಜೂನಲ್ಲಿ ಅಲ್ವಾ, ಜೂನಲ್ಲಿ ಪ್ರತಿ ಜೂನಲ್ಲಿ ಅವರು kedaranath ಕ್ಕೆ ಒಂದು yathre ಹೋಗ್ತಾರೆ.
ಜೂನಲ್ಲಿ ಜೂನಲ್ಲಿ
ಸೊ ಅದರಲ್ಲಿ ಸಾಕಷ್ಟು ಅವ್ರಿಗೆ ವರ್ಷ ವರ್ಷ ಅನುಭವಗಳಾಗಿದ್ದನ್ನು ಇತ್ತೀಚೆಗೆ ಒಂದೆರಡು ಮೂರು ವಿಡಿಯೋಗಳಲ್ಲಿ ನಾನು ನಮ್ಮ ಚಾನಲಲ್ಲಿ ತಿಳಿಸಿದ್ದೀನಿ. ಅದಕ್ಕೆ ಮೊದಲಿಂದನೂ ಐತೆ ಅವರ ಒಂದು yathre. ಸೊ ಅದ್ರ ಬಗ್ಗೆ ಈ ಸರಿ ಹೋಗಿರೋ ಜೂನಲ್ಲಿ ಸಾಕಷ್ಟು ಅನುಭವಗಳನ್ನು ಕೂಡ ಅವ್ರು ಪಡೆದವರ ಕೆಲವೊಂದಷ್ಟು ವಿಡಿಯೋಗಳನ್ನು ತಂದು ನನಗೆ ಕೊಟ್ಟಿದ್ದಾರೆ. ಸೊ ಅದನ್ನು ನಿಮಗೆ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಮತ್ತು ಸ್ಪೆಷಲಾಗಿ ಈ ವರ್ಷ ಏನೆಲ್ಲ ಅವ್ರಿಗೆ ಅನುಭವ ಕೊಟ್ಟೈತೆ ಅದನ್ನು ಮಾತಾಡೋಣ. ರೆಗ್ಯುಲರಾಗಿ ನೀವು ಜೂನಲ್ಲಿ kedaranath yathre ಪ್ರತಿ ಸರಿ ಮಳೆ ಬೀಳುತ್ತೆ. ಅಲ್ಲಿ ಹೋದಾಗ ಯಾವಾಗಲೂ ಸಣ್ಣದಾಗಿ ಮಳೆ ಇರುತ್ತೆ.
ಹೌದು,
ಆ ಗುಟ್ಟ ಕುಸಿತ ಅವೆಲ್ಲ ಸ್ವಲ್ಪ ಅಡಚಣೆಗಳು, ರೋಡ್ಗಳು ಮಧ್ಯದಲ್ಲಿ ಕಲ್ಲುಗಳು ಬಿದ್ದು ರಸ್ತೆ ಕಟ್ಟಾಗಿರುವಂಥದ್ದು, ಮುಂದೆ ಪ್ರವಾಸ ಮಾಡೋಕ್ಕೆ ಈ ಒಂದು ಅಡಚಣೆಗಳನ್ನ ಫೇಸ್ ಮಾಡ್ಕೊಂಡೆ ಪ್ರತಿ ಸರಿ yathre ಮುಗಿಸ್ಕೊಂಡ್ ಬರ್ತಾ ಇದ್ದಾರೆ.
ತುಂಬ. ಹ್ಮ್ ಹ್ಮ್
ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಹೋಗಿರೋ ಈ kedaranath yathre ಸೊ ಯಾವೆಲ್ಲ ಒಂದಷ್ಟು ಅನುಭವಗಳನ್ನ ತಂದು ಕೊಟ್ಟೈತೆ ಮತ್ತು ಅಲ್ಲಿಗೆ ಹೋಗಿ ಬಂದಮೇಲೆ ಏನೆಲ್ಲ ಹೊಸ ಒಂದು ಚೈತನ್ಯ ಶಕ್ತಿ, ಆ ಒಂದು ನಿಮಗೆ ಶಕ್ತಿ ಅಲ್ಲಿಗೆ ಹೋಗಿ ಬಂದಿದ್ದಕ್ಕೆ ಏನು ಪಡ್ಕೊಂಬಂದ್ರಿ, ಸಂಪಾದನೆ ಮಾಡಿದ್ದೀರಾ?
ಓಂ ಶ್ರೀ ಕೇದಾರನಾಥಾಯ ನಮಃ. ಓಂ ನಮಃ ಶಿವಾಯ. ತುಂಬ ಪ್ರಿಯವಾದಂಥ ಜಾಗ ಅಂದರೆ kedaranath ಸ್ವಾಮಿ.
ಹ್ಞೂ ಹ್ಞೂ
ಎಲ್ಲರೂ ಈ ಒಂದು ಸ್ವಾಮಿಯ ದರ್ಶನ ಮಾಡಬೇಕು ಅಂತ ಪ್ರತಿ ವರ್ಷ ನಾವು ಹೇಳ್ತಾನೆ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಿಜವಾದಂಥ ಕೈಲಾಸ ಅಂತ ಒಂದು ಶಕ್ತಿಯುತವಾದಂಥ ತಾಣ, ಶಕ್ತಿಯುತವಾದಂಥ ಜಾಗ ಯಾವುದಾದ್ರೂ ಒಂದು ನಿಜವಾದ ದೇವಾಲಯ ಇದೆ ಅಂದರೆ ಅದು kedaranath ಸ್ವಾಮಿ ಮಾತ್ರ.
ಹ್ಞೂ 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 ಹ್ಞೂ
ನಾವು ಬದ್ರಿನಾಥ್ ಅಂತಲೂ ಹೇಳಲ್ಲ, kedaranath ಸ್ವಾಮಿ ಅಂದರೆ ಅಷ್ಟು ಶಕ್ತಿ, ವಿಶೇಷವಾದಂಥ ಒಂದು ಇಡೀ ದೇಶವನ್ನ, ರಾಜ್ಯವನ್ನ, ರಾಷ್ಟ್ರವನ್ನ ಸಮ ಒಂದು ಸಂರಕ್ಷಣೆ ಮಾಡ್ತಾ ಇದೆ ಅನ್ನುವಂಥದ್ದು.
ಹ್ಞೂ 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 ಭದ್ರತೆ ಮಾಡೋ ಶಕ್ತಿ. ಹ್ಞೂ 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 ಹ್ಞೂ
ಬಹಳ ವಿಸ್ಮಯಕಾರಿಯಾದಂಥ ತುಂಬಾ ಘಟನೆಗಳು ನಡೆದಿದೆ ಆ ಒಂದು kedaranath ಸ್ವಾಮಿಯ ದೇವಾಲಯದಲ್ಲಿ. ತುಂಬಾ ಪುರಾಣ ಪ್ರಸಿದ್ಧಿಯಾದಂಥದ್ದು, ಭೀಮ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ. ಭೀಮನ ಒಂದು ಸಹಾಯದಿಂದ ಪರಮೇಶ್ವರನೇ ಈ ರೀತಿ ಬರಬೇಕು ನನ್ನ ದೇವಸ್ಥಾನ ಅಂತ. ಬಹಳ ವಿಸ್ಮಯ ಏನು ಅಂತ ಹೇಳಿದ್ರೆ, ಆರು ತಿಂಗಳು ದೇವಸ್ಥಾನ ಇರಲ್ಲ. ಆರು ತಿಂಗಳು ಅಲ್ಲಿ ಒಳಗಡೆ ಪೂಜೆ ನಡೆಯುತ್ತೆ. ಯಾರು ಹೋಗಕ್ಕಾಗದೇ ಇರುವಂತ ಒಂದು ಸ್ಥಾನದಲ್ಲಿ ಅಲ್ಲಿ ಪೂಜೆ ನಡೆಯುತ್ತೆ. ಏನು ಅಂತ ಹೇಳಿದ್ರೆ, ಯಕ್ಷಿಣಿಯರು, ಗಂಧರ್ವರು, ಕಿನ್ನರರು, ಕಿಂಪುರುಷರು ಅಂತ ಏನ್ ನಾವು ಕರಿತೀವಿ, ಅವರೆಲ್ಲರೂ ಸ್ವರ್ಗದಿಂದ ಬಂದು ಅಲ್ಲಿ ಪ್ರತಿದಿನ ಶಿವನ ಒಂದು ಆರಾಧನೆ ಅನುಷ್ಠಾನ ಮಾಡಿ ಹೋಗ್ತಾರೆ.
ನಾರ್ಮಲ್ ಮನುಷ್ಯರು ಬಿಟ್ಟು
ನಕ್ಷತ್ರ ರೂಪದಲ್ಲಿ ಮೇಲೆ ಹೋಗ್ತಾ ಇರುವಂತದ್ದು ಕೆಲವೊಂದು ಸನ್ನಿವೇಶಗಳನ್ನ ನೋಡಿದ್ದಾರೆ. ಆ ಒಂದು ಪ್ರದೇಶ ಏನಾಗುತ್ತೆ ಅಂದ್ರೆ ಸಂಪೂರ್ಣ ಹಿಮಾಲಯದಲ್ಲಿ ಹಿಮದ ಒಂದು ಇದರಲ್ಲಿ ಆವರಿಸ್ಕೊಂಡ್ಬಿಡುತ್ತೆ. ಅಲ್ಲಿ ಕಾಲಿಟ್ರೆ ಒಳಗಡೆ ಹೊಟ್ಟೋಗ್ಬಿಡ್ತೀವಿ ಅಂತ ಒಂದು ಸಿಚುವೇಶನ್ ಅದು. ಅಂತ ಸ್ಥಿತಿಯಲ್ಲೂ ಕೂಡ ಆರು ತಿಂಗಳು ಒಂದು ದಿನಾನು ಬಿಡದೆ ಪೂಜೆ ನಡೆಯುತ್ತೆ. ಈ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಳಯ ಆಯಿತು. ಆ ಪ್ರಳಯದಲ್ಲೂ ಪೂಜೆ ಆಗಿದೆ.
ಓಕೆ,
ಅಂತ ಶಕ್ತಿಯುತವಾದಂತ ಒಂದು ಸ್ಥಳ. ನಂತರ ಎಲ್ಲಾ ದೇವಸ್ಥಾನಗಳು ಮಾನವ ನಿರ್ಮಿತ, ಆದ್ರೆ ಆ kedaranath ಸ್ವಾಮಿಯು ದೈವ ನಿರ್ಮಿತ. ಅಂದ್ರೆ ಈ ವಿಜ್ಞಾನಿಗಳೆಲ್ಲ ಹೋಗ್ಬಿಟ್ಟು ಪರೀಕ್ಷೆ ಮಾಡಿದ್ದಾರೆ. ಸೂಪರ್ ನ್ಯಾಚುರಲ್ ಪವರ್ ಇರ್ತಕ್ಕಂಥ ಯಾವುದೋ ಒಂದು ವ್ಯಕ್ತಿ ಇದನ್ನ ನಿರ್ಮಾಣ ಮಾಡಿದಾನೆ ಅನ್ನೋವಂಥದ್ದು. ಇದು ನಮ್ಮ ಇತಿಹಾಸದಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಯಾರು ಆ ಕಡೆ ಹೋಗಿರ್ಲಿಲ್ವಂತೆ. ಆ ಮೂವತ್ತು ವರ್ಷಗಳ ಕಾಲನು ಯಾವುದೋ ಒಂದು ಶಕ್ತಿಯಲ್ಲಿ ಪೂಜೆ ನಡೀತಾ ಮಾಡ್ತಾ ಇತ್ತು. ಆ ಶಿವನ ಆರಾಧನೆಯನ್ನ ಪ್ರತಿನಿತ್ಯ ನಡೀತಾ ಇತ್ತು ಅನ್ನೋಂಥದ್ದು. ಆ ದೇವಸ್ಥಾನನೇ ಕಾಣಿಸ್ತಾ ಇರ್ಲಿಲ್ಲ. ಅಂತ ಸಿಚುವೇಶನ್ನು, ಅಂತ ಸಮಯದಲ್ಲೂ ಕೂಡ ಅಲ್ಲಿ ಶಿವನ ಆರಾಧನೆ ನಡೆದಿದೆ. ಆ ಪರಶಿವನಿಗೆ ಆ ಒಂದು ಸ್ಥಳದಲ್ಲಿ ಇದ್ದು ಆ ಶಿವನಿಗೆ ಗೊತ್ತು ಯಾವ ತರ ಆರಾಧನೆ ಮಾಡ್ಕೋಬೇಕು ಅಂತ. ಮತ್ತೆ ಆ kedaranath ಸ್ವಾಮಿಯೇ ಆ ದೇವಾಲಯ ಕಟ್ಟಿರುವಂಥದ್ದು. ಎಲ್ಲಾ ದೇವಸ್ಥಾನ ನಾವು ಕಲ್ಲುಗಳಿಂದ ಇದರಿಂದ ನಿರ್ಮಾಣ ಆಗಿರುವಂಥದ್ದು ನೋಡ್ತೀವಿ. ಆದ್ರೆ ಇದು ಇಂಟರ್ಲಾಕ್ ಸಿಸ್ಟಮ್ ಅಲ್ಲಿ ಇದೆ.
ಓಕೆ,
ಸಂಪೂರ್ಣ ಒಂದು ದೇವಾಲಯ ಅಂದ್ರೆ ಒಳಗಡೆಯಿಂದಾನೇ ಲಾಕ್ ಆಗಿ ಲಾಕ್ ಆಗಿ ಬಂದಿರುವಂತದ್ದು ಆ ಗೋಪುರ. ಅಷ್ಟು ಇದು ಅದು ಯಾವುದೇ ಒಂದು ಪ್ರಳಯಕ್ಕೆ ಯಾವುದಕ್ಕೂ ಜಗ್ಗಲ್ಲ, ಅದು ಅಷ್ಟು ಗಟ್ಟಿಯುತವಾದಂತ ದೇವಾಲಯ. ಈ ವರ್ಷ ನಾವು ಅಂದ್ರೆ ಅದರ ಶಕ್ತಿ ಗೊತ್ತಾದ್ಮೇಲೆ ಸುಮಾರು ಹದಿನೈದು ಹದಿನಾರು ವರ್ಷದಿಂದ ಕಂಟಿನ್ಯೂ ಆಗಿ ಹೋಗ್ತಾ ಇದೀವಿ. ಕಂಟಿನ್ಯೂ ಆಗಿ ಹೋಗ್ತಾ ಇದೀವಿ. ಒಂದೊಂದು ವರ್ಷ ಒಂದೊಂದು ತರ ಅನುಭವ.
ಒಂದೊಂದು ಯಾವುದೋ ಒಂದು ಸಿದ್ಧಿ ಪುರುಷರು ಸಿಗ್ತಾರೆ, ಅಥವಾ ಯಾವುದೋ ಒಂದು ಶಕ್ತಿಯ ದರ್ಶನ ಆಗುತ್ತೆ. ರಾತ್ರಿ ಆ ಹಿಮಾಲಯದಲ್ಲಿ ಮಲಗಿರ್ಬೇಕಾದ್ರೆ ಒಂದು ಟೆಂಟ್ ತರ, ಆ ಟೆಂಟ್ ಅಲ್ಲಿ ನಾವು ಹೋಗಿ ಮಲ್ಕೊಂಡಾಗ ಅಲ್ಲಿ ವಿಶೇಷವಾದಂತ ಗೋಚಾರಗಳಾಗುತ್ತೆ, ಕೆಲವೊಂದು ಆತ್ಮಗಳು, ಕೆಲವೊಂದಿದು. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಸ್ಮಶಾನವಾಸಿ ಅಂತ ಕರಿತೀವಿ ಪರಮೇಶ್ವರನನ್ನು, ಅಂತ ಸ್ಮಶಾನವಾಸಿಯಾದಂಥ ಪರಮೇಶ್ವರ ಆತ್ಮಗಳು ಹೋಗಿ ಪರಮೇಶ್ವರನ ಕೇಳೋದು, ನನಗೆ ಮೋಕ್ಷವನ್ನ ಕೊಡು ಅಂತ. ಅಂದ್ರೆ ನನ್ನ ಇಲ್ಲಿಗೆ ನನ್ನ ಒಂದು ಇದು ಮುಗ್ದಿದೆ, ನಂತರ ನನಗೆ ಬೇರೆ ಒಂದು ಜನ್ಮವನ್ನ ದಯಪಾಲಿಸು ಸ್ವಾಮಿ ಅಂತ ಆತ್ಮಗಳು ಕೇಳುತ್ತೆ. ಅಂತ ಆತ್ಮಗಳ ಸಂಚಾರಗಳು ಕೂಡ ಅಲ್ಲಿ ನಡೆಯುತ್ತೆ. ಅಂತ ಒಂದು ಪ್ರದೇಶ, ಅಂತ ವಿಶೇಷವಾದಂತ ಒಂದು ನಾವು ಕೈಲಾಸ ಅಂತಾನೆ ಕರಿತೀವಿ. ಭೂಲೋಕದಲ್ಲಿ ಕೈಲಾಸದಲ್ಲಿ ಇರ್ತಕ್ಕಂಥ ಆ ಪರಮೇಶ್ವರನ ಒಂದು ಶಕ್ತಿ ಬಹಳ ವಿಶೇಷ. ಪ್ರತಿ ವರ್ಷ ನಾವ್ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿಂದ ಸೀದಾ ಕೇದ ಹರಿದ್ವಾರಕ್ಕೆ ಹೋಗಿ, ಹರಿದ್ವಾರದಿಂದ ಋಷಿಕೇಶ, ಋಷಿಕೇಶದಿಂದ ಕೇದಾರನಾಥ್ಗೆ ಹೋಗೋದು. ಪ್ರತಿ ವರ್ಷ ಚೆನ್ನಾಗಿತ್ತು. ಆದ್ರೆ ಈ ವರ್ಷ ಬಹಳಷ್ಟು ಅನಾಹುತಗಳಾಯ್ತು. ನಾವು ಹೋಗ್ಬೇಕಾಗಿರುವಂತ ಹೆಲಿಕಾಪ್ಟರ್ ಏನಿದೆ, ಹೆಲಿಕಾಪ್ಟರ್ ಬುಕ್ ಮಾಡಿದ್ರೆ ಪತನ ಆಯ್ತು.
ಪತನ ಆಯ್ತು,
ಒಂದಲ್ಲ ಐದಾರು ಹೆಲಿಕಾಪ್ಟರ್ಗಳು ಹೊರಟೋಯ್ತು. ನೀವು ಹೋಗ್ಬೇಕಾದ್ರೆ ರಸ್ತೆ ಮಧ್ಯದಲ್ಲಿ ನಿಲ್ಸಿದಾರೆ ಅದನ್ನ, ಅಂದ್ರೆ ಇದಾಗಿರುವಂತದ್ದು ಆಕ್ಸಿಡೆಂಟ್ ಆಗಿರೋ ಹೆಲಿಕಾಪ್ಟರ್ ಅದು. ಪ್ರತಿ ಎಲ್ಲಾರು ನೋಡ್ತಾ ಇದಾರೆ ಅದನ್ನ. ಆ ತರ ಒಂದಂತೂ ಪೂರ್ತಿ ಭಸ್ಮನೆ ಆಗೋಯ್ತು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತೀರ್ಕೊಂಡ್ರು ಅದರಲ್ಲಿ. ಆ ತರ ಎಲ್ಲ ಸಮಸ್ಯೆಗಳಾಯ್ತು. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಗೋರ್ಮೆಂಟ್ ಅಷ್ಟು ಸರಿ ಇಲ್ಲ, ಅಂದ್ರೆ ಅಷ್ಟು ಕೇರ್ ತಗೊಳ್ಳೋದಿಲ್ಲ ಅವ್ರು, ಬರೀ ಹಣ ಅದು ಇದು ಅಂತ. ನಾವು ರಸ್ತೆ ಮಾರ್ಗವಾಗಿ ಹೋಗ್ಬೇಕಾದ್ರೂ ಅಷ್ಟೇನೆ, ಅಲ್ಲಿ ರಸ್ತೆಗಳು ಸರಿ ಇರಲ್ಲ. ಒಂದು ಮಳೆ ಬಂತು ಅಂದ್ರೆ ಮುಗೀತು, ಎಷ್ಟು ನಾವು ಸಮಸ್ಯೆ ಆಗತ್ತೆ ಅಂದ್ರೆ ಆ ಇದನ್ನು ಸರಿಯಾಗಿ ಹೋಗೋದಿಲ್ಲ ಅಲ್ಲಿ, ಅಂತ ತೊಂದರೆಗಳು. ಆ ತರ ಇದ್ದಾಗ ಎಲಿ ಫ್ಲೈಟ್ ಬೇರೆ ಬಿತ್ತು ಒಂದು.
ಹೌದು.
ಹೀಗೆ ಬಹಳಷ್ಟು ತೊಂದರೆಗಳು ಅನುಭವಿಸಿ ಮತ್ತೆ ಬೆಂಗಳೂರು ಬಂದು ಸೇರೋ ಅಷ್ಟರಲ್ಲಿ ಸಾಕ್ ಸಾಕಾಗೋಯ್ತು, ಅಷ್ಟು ತೊಂದರೆಗಳು. ಆದ್ರೆ ಇಲ್ಲಿ ನಾವು ಆ ಒಂದು ವಿಶೇಷ ವಿಸ್ಮಯ ಏನ್ ನಡೀತು ಅಂತ ಹೇಳಿದ್ರೆ, kaalimath ಅಂತ ಇದೆ, kaalimath. ಆ ಒಂದು ದೇವಭೂಮಿ ಅಂತ ನಾವೇನ್ ಕರಿತೀವಿ, ಆ ಕಡೆ ಎಲ್ಲ ನಿಜವಾದಂತ ದೈವ ಸಂಚಾರ ಮಾಡಿದಂತ ಜಾಗ ಅಂತ. ಅಂಥದ್ರಲ್ಲಿ ಅಲ್ಲಿ ಯಾವ ತರ ಇರುತ್ತೆ ದೇವಸ್ಥಾನ ಅಂದ್ರೆ, ಒಂದು ಶಿಖರದ ಮೇಲಿರುತ್ತೆ, ಮಂಜುಗೆಡ್ಡೆ ಎಲ್ಲ ಇರ್ತಕ್ಕಂಥ ಒಂದು ಇದ್ರಲ್ಲಿ ಸಂಪೂರ್ಣ ಒಂದು ಆವೃತ್ತಿ ಆಗಿರ್ತಕ್ಕಂಥ ಅಂತ ಪ್ರದೇಶದಲ್ಲಿರುತ್ತೆ, ಹಿಮಾಲಯದ ಮೇಲಿರುತ್ತೆ. ಇಲ್ಲ ಅಂದ್ರೆ ಪಾತಾಳ ತುಂಬಾ ಕೆಳಗಡೆ ಡೀಪಲ್ಲಿ ಇರುತ್ತೆ. ಅಂತ ಒಂದು ವಿಶೇಷವಾದಂಥ kaalimath ಎಂಬತಕ್ಕಂಥದ್ದು ನಮಗೆ ಆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತು. ಆ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ನಮಗೆ ರಸ್ತೆ ಮಧ್ಯದಲ್ಲಿ ಬಹಳ ಒಂದು ವಿಶೇಷವಾದಂಥ ಒಂದು ಚೈತನ್ಯ, ಅಂದ್ರೆ ದೇವ್ರನ್ನ ಯಾವಾಗ ನೋಡ್ತೀನೋ, ಆ ಕಾಳಿನ ಯಾವಾಗ ಆ ದರ್ಶನ ಮಾಡ್ತೀನೋ, ಆ ತರ ಎಲ್ಲ ಒಂದು ಅನುಭವ ಆಗ್ತಾ ಇತ್ತು. ಮತ್ತೆ ಅಲ್ಲಿ ಬಹಳಷ್ಟು ಸಿದ್ಧಿ ಪುರುಷರೆಲ್ಲ ಆ ಒಂದು ಕಾಳಿಯ ಅನುಗ್ರಹದಿಂದ ತುಂಬಾ ಪ್ರಖ್ಯಾತಿಯಾಗಿ ಆಗಿದ್ದಾರೆ. ಅಂತ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಕವಿರತ್ನ ಕಾಳಿದಾಸ ರಚನೆ ಮಾಡಿದಂತ ಸ್ಥಳ kaalimath.
ಓಕೆ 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 ಅವ್ರದ್ದೊಂದು ಅಲ್ಲಿ
ಕಾಳಿಯ ಸುಪುತ್ರ ಅಲ್ಲೇ ಆ ಒಂದು ಜಾಗದಲ್ಲಿ ಕೂತ್ಕೊಂಡು ತನ್ನ ಒಂದು ಕವಿತೆಗಳನ್ನ, ತನ್ನ ಒಂದು ವಿಶೇಷ ಗ್ರಂಥಗಳನ್ನ ರಚನೆ ಮಾಡಿ ಅವ್ರು ಬರೆದಿರುವಂತ ಒಂದು ಸ್ಥಳ ಅದು, ಆ ಕ್ಷೇತ್ರ.
ಸೊ ಅವ್ರು ಬರೆದಿದ್ದು ಅಲ್ಲಿ ಹಾ ಹಾ ಹಾ
ಆ ಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂತ ಭೈರವ ಶಕ್ತಿ, ಭೈರವಿ ಶಕ್ತಿ ಇದೆ. ಅಲ್ಲಿನ ಒಂದು ಪುರೋಹಿತರಿಗೆ ನಮ್ಮ ಒಂದು ನಾವು ಯಾರು ಅಂತ ಎಲ್ಲ ನಾವು ಪರಿಚಯ ಮಾಡ್ಕೊಂಡ್ಮೇಲೆ ತುಂಬಾ ಸಂತೋಷ ಆಗಿ, ಯಾರು ಹೋಗದೆ ಇರುವಂತ ಒಂದು ಜಾಗ ಇದೆ ಆ ದೇವಸ್ಥಾನದ ಹಿಂದೆಗಡೆ, ಆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಆ ದೇವಾಲಯದಲ್ಲಿ ಕೆಲವೊಂದು ರಹಸ್ಯಮಯ ವಿಗ್ರಹಗಳಿದೆ, ಆ ವಿಗ್ರಹಗಳನ್ನೆಲ್ಲ ತೋರಿಸ್ತಾರೆ. ಪ್ರತಿನಿತ್ಯ ಇಲ್ಲಿ ಯಾರು ಬರಲ್ಲ, ಪ್ರಧಾನ ಅರ್ಚಕರಾದಂತ ನಾವು ಮಾತ್ರ ಬಂದು ಇಲ್ಲಿ ಪೂಜೆ ಮಾಡ್ತೀವಿ, ಈ ತರದ್ದೆಲ್ಲ ತೋರಿಸ್ತಾರೆ. ಆ ಕಾಳಿಯ ಒಂದು ದೇವಸ್ಥಾನ ಯಾವ ತರ ಇದೆ ಅಂದ್ರೆ, ಕಾಳಿಯ ಒಂದು ಏನು ಆಕೃತಿ ಇದೆ, ಆ ಒಂದು ದೇಹ ಇದೆ, ಆ ಒಂದು ದೇವಸ್ಥಾನದ ಮಧ್ಯದಲ್ಲಿ ಒಳಗಡೆ ಇದೆ, ಕಾಳಿಯ ದೇಹ ಒಳಗಡೆ ಇರ್ತಕ್ಕಂಥದ್ದು. ಅದ್ರ ಮೇಲೆ ಒಂದು ಶ್ರೀಚಕ್ರ ಯಂತ್ರವನ್ನ ಇಟ್ಟಿದ್ದಾರೆ. ಆ ಯಂತ್ರಕ್ಕೆ ಪೂಜೆ ಮಾಡುವಂಥದ್ದು. ಆ ಸಂಪೂರ್ಣ ವಿಡಿಯೋ ಇದೆ. ಆ ಯಂತ್ರಕ್ಕೆ ವಿಶೇಷವಾಗಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡುವಂಥದ್ದು. ಅಲ್ಲಿ ವಿಶೇಷವಾದಂಥ ಒಂದು ಶಕ್ತಿ. ಆ ದೇವಸ್ಥಾನ ಕೆಳಗಡೆ ತುಂಬಾ ನಾವು ನಡ್ಕೊಂಡು ಹೋಗ್ಬೇಕು, ಆ ಮೆಟ್ಲುಗಳು ಇರುತ್ತೆ, ಮೆಟ್ಲಲ್ಲಿ ನಡ್ಕೊಂಡು ಹೋಗ್ಬೇಕು. ಈ ಕ ಈ ಕಡೆ ಆ ಕಡೆ ಎಲ್ಲ ಗಂಟೆಗಳು ಕಟ್ಟಿರ್ತಾರೆ. ಆ ಒಂದು ಕ್ಷೇತ್ರದಲ್ಲಿ ದೈವಿಕವಾದಂಥ ಕೆಲವೊಂದು ಪುರುಷರು, ದೈವಕ್ಕೆ ಒಂದು ಸಮೀಪವಾದಂಥ ಈ ಹಗೋರಿಗಳು ಬಂದು ಹೋಗ್ತಾರೆ.
ಓಕೆ
ಅಂತ ಹಗೋರಿಗಳ ದರ್ಶನ ಆ ದಿನ ರಾತ್ರಿ ನಾವು ಮಾಡ್ತೀವಿ. ಅವರು ಹೆಂಗೆ ಅಂತ ಹೇಳಿದ್ರೆ, ಎಲ್ಲಿ ನಾವು ಮಾತಾಡ್ತಾ ಇರ್ತೀವಿ ಅಲ್ಲೇ ಮಾಯವಾಗ್ತಾರೆ.
ಕಣ್ಣು ಮುಂದೆನಾ ಇಲ್ಲ
ಕಣ್ಣು ಮುಂದೆನೆ ಮಾಯವಾಗೋದು, ಇನ್ನು ಇನ್ಯಾವುದಲ್ಲ ನಮ್ಮ ಜೊತೆಗೆ. ಅದಕ್ಕೆ ನಾವು ಕರೆಯೋದು, ನಮ್ಮ ಜೊತೆಗೆ ಬನ್ನಿ ಬನ್ನಿ ಅಂತ ನಾವು ಈ ವಿಡಿಯೋದಲ್ಲಿ ಮುಖಾಂತರವಾಗಿ ಏನಕ್ಕೆ ಕರಿತೀವಿ ಅಂದ್ರೆ, ಇಂಥದ್ದೆಲ್ಲ ಕೆಲವೊಂದು ವಿಸ್ಮಯಗಳನ್ನ ನಾವು ತೋರಿಸ್ತೀವಿ ಅಂತ. ಸೊ ಹಾಗಾಗಿ ಆ ಥರ ಒಂದು ಮಾಯವಾಗುವಂಥ ಅಘೋರಿಗಳ ಒಂದು ಸಂದರ್ಶನ ದರ್ಶನ ನಮ್ಗಾಗತ್ತೆ. ಅದಕ್ಕೂ ಮುಂಚೆ ನಾವು ನಾವು ಕೆಲವೊಂದು ನಮ್ಮ ಪ್ರಶ್ನೆಗೆ ಬೇಕಾಗಿರುವಂಥ ವಸ್ತುಗಳನ್ನ ತಗೊಂಡೋಗಿರ್ತೀವಿ. ಒಂದು ರಾತ್ರಿ ಅಲ್ಲೇ ಇದ್ದು ಆ ಪ್ರಶ್ನೆಗಳನ್ನ ಹಾಕಿದಾಗ ಈ ತರ ಬರ್ತಾ ಇದ್ದಾರೆ ಅನ್ನೋದು ನಮ್ಗೆ ಸೂಚನೆ ಸಿಗುತ್ತೆ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಮಧ್ಯ ಅಲ್ಲೇ ಮಲ್ಕೊಂಡ್ಬಿಡ್ತೀವಿ, ಅಡ್ಡ ಮಲ್ಕೊಂಡ್ಬಿಡ್ತೀವಿ.
ಅಡ್ಡ
ಅವ್ರು ನಮ್ಮನ್ನು ದಾಟ್ಕೊಂಡೇ ಹೋಗ್ಬೇಕು.
ಓಕೆ.
ಸೊ ಆ ಥರ ಅವರು ದರ್ಶನಕ್ಕೆ, ಕಾಳಿ ದರ್ಶನಕ್ಕೆ ಬರಬೇಕಾದ್ರೆ ನಾನು ಅವ್ರ ಕಾಲ್ ಕೆಳಗಡೆ ಸಿಕ್ಕಾಕೊಳ್ತೀನಿ. ಸಿಕ್ಕಾಕೊಂಡು ನಾ ನಮ್ಮನ್ನ ಎಚ್ಚರಗೊಳಿಸಿದಾಗ ನಾವು ಅವ್ರ ಹತ್ರ ಎಲ್ಲವನ್ನ ನಾವು ಹೇಳ್ತೀವಿ. ಈ ತರ ಕೆಲವೊಂದು ಸಮಸ್ಯೆಗಳು ಈ- ಈ ತರ ಎಲ್ಲ ನಾವು ಪರಿಹಾರ ಮಾಡಿದ್ವಿ, ಈ ವರ್ಷ ಇಂತಿಂಥ ಕೇಸ್ಗಳೆಲ್ಲ ಈ ತರದೆಲ್ಲ ಬಂತು, ಈ ತರ ಎಲ್ಲ ಮಾಡಿದ್ವಿ, ಮುಂದಿನ ಒಂದು ಮಾರ್ಗ ಏನು ಅನ್ನೋಂಥದ್ದೆಲ್ಲ ಕೇಳಿದಾಗ ಅವರಲ್ಲಿರ್ತಕ್ಕಂಥ ಯಾವುದೋ ಒಂದು ಅವ್ರಿಗೆ ಖುಷಿ ಆಯ್ತು ಅಂದ್ರೆ, ನಾವು ಅವ್ರಿಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಬಹಳಷ್ಟು ದೀಕ್ಷೆಗಳು ನಮ್ಗೆ ಸಿಗುತ್ತೆ ಅಲ್ಲೇ.
ಓಕೆ.
ಆ ಸಮಯದಲ್ಲಿ ದೀಕ್ಷೆ ನಮ್ಗೆ ಅವರು ಕೆಲವೊಂದು ಶಕ್ತಿಯ ದೀಕ್ಷೆಗಳನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಆ ತರ ವಿಶೇಷವಾದಂತ ಮನೋಹರಿ ದೀಕ್ಷೆ, ಕಾಳಿ ಮನೋಹರಿ ದೀಕ್ಷೆ ಅಂತ ಈ ವರ್ಷ ನಮ್ಗೆ ಸಿಕ್ತು.
ಹ್ಮ್ ಸೂಪರ್. ಹ್ಮ್
ಅವ್ರು ಕೊಟ್ಟು ಒಂದು ಸೆಕೆಂಡ್ ಕಣ್ಣು ತೆಗೆಯುವಷ್ಟರಲ್ಲಿ ಅವರಿಲ್ಲ.
ದೀಕ್ಷೆ ಕೊಡ್ಬೇಕಾದ್ರೆ ನಿಮ್ಮನ್ನು ಕೂರಿಸ್ಬಿಟ್ಟು ಕಣ್ಣು ಮುಚ್ಚಿರ್ತೀರಾ?
ಕಣ್ಣು ಮುಚ್ಚಿರ್ತೀವಿ. ಅದು ನಿಜವಾಗ್ಲೂ ಅದು ಬಿ ಪಿ ಈಗಲೂ ಕೂಡ ಲೋ ಆಗುತ್ತೆ ಅಂತ ಒಂದು ಆ, ವಿಶೇಷ ಶಕ್ತಿ ಇರತಕ್ಕಂಥ ದೈವ ಪುರುಷರು.
ಹ್ಮ್ ಹ್ಮ್
ಅವರು ಸಾಮಾನ್ಯರಿಗೆ ಕಣ್ಣಿಗೆ ಕಾಣಿಸೋದಿಲ್ಲ.
ಹ್ಮ್
ಅಂತ ಒಂದು ದೈವ ಪುರುಷರ ದರ್ಶನ ಮಾಡಿ ಆ ಕಾಳಿಯ ಅನುಗ್ರಹ.
ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ರಸ್ತೆ ಮಾರ್ಗವಾಗಿ ನಾವು ಕೇದಾರ್ನಾಥ್ಗೆ ಹೋಗ್ಬೇಕಾದ್ರೆ ಋಷಿಕೇಶ್ವರ್ಗು ರಸ್ತೆ ಮಾರ್ಗ ಹೋಗ್ತೀವಿ.
ಹ್ಮ್
ಆ ಮಧ್ಯದಲ್ಲಿ ಬಹಳಷ್ಟು ಸರೋವರಗಳೆಲ್ಲ ಸಿಗುತ್ತೆ.
ಹ್ಮ್
ಆ ಸರೋವರಗಳೆಲ್ಲ ಆದ್ಮೇಲೆ ದಾರಿದೇವಿ ಅಂತ ಒಂದು ದೇವಸ್ಥಾನ ಇದೆ.
ಹ್ಮ್
ತುಂಬಾ ಜನಕ್ಕೆ ಆ ದೇವ ದೇವಸ್ಥಾನದ ಸತ್ಯಗಳು ಗೊತ್ತು.
ಹ್ಮ್ ಹ್ಮ್
ಆ ದೇವಿ ಯಾವ ತರ ಅಂದ್ರೆ, ಅಲ್ಲಿ ಮುಂದೆ ಹೋಗಿ ಆ ತಾಯಿಯ ಮುಂದೆ ಕೂತ್ಕೋಬೇಕು.
ಹ್ಮ್
ನಾವು ಜಾಸ್ತಿ ಹೇಳಲ್ಲ, ಬೆಳಿಗ್ಗೆಯಿಂದ ಸ- ರಾತ್ರಿವರೆಗೂ ಕೂತ್ಕೊಳ್ಳಿ.
ಹ್ಮ್
ಬೆಳಿಗ್ಗೆ ಒಂದು ಹುಡುಗಿಯ ರೂಪದಲ್ಲಿ ಆ ತಾಯಿ ಕಾಣಿಸ್ತಾಳೆ, ಆ ವಿಗ್ರಹನೇ ಹುಡುಗಿಯ ರೂಪದಲ್ಲಿ.
ಹ್ಮ್
ಮಧ್ಯಾಹ್ನ ಒಂದು ತಾಯಿಯ ರೂಪದಲ್ಲಿ, ರಾತ್ರಿ ವಯಸ್ಸಾಗಿರ್ತಕ್ಕಂಥ ಒಂದು ಆ, ಮುದಿ ವಯಸ್ಸಿನ ಒಂದು ರೂಪದಲ್ಲಿ, ಹೆಂಗಸಿನ ರೂಪದಲ್ಲಿ ಕಾಣಿಸ್ತಾರೆ.
ಓಕೆ.
ಒಂದು ಅರವತ್ತು ಎಪ್ಪತ್ತು ವಯಸ್ಸು.
ಅಂದ್ರೆ ಒಂದೇ ವಿಗ್ರಹ ದಿನದಲ್ಲೇ ಮೂರು ಹಂತಗಳನ್ನ ಬದಲಾಯಿಸ್ತಾರೆ.
ಒಂದೇ ವಿಗ್ರಹ. ಹೌದು, ಈ ತರ ರೂಪಗಳು ಆ, ಅಲ್ಲಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆ ದಾರಿದೇವಿ ಒಂದು ಏನಿದೆ, ಆ ವಿಗ್ರಹಕ್ಕೆ ತಲೆ ಮಾತ್ರ.
ಹ್ಮ್
ಆ ತಲೆ ಮತ್ತೆ ಆ ದೇ ಸ್ವಲ್ಪ ಕೆಲವೊಂದು ದೇಹಗಳು ಇದೆ ಅಲ್ಲಿ.
ಹ್ಮ್ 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 ದೇಹದ ಭಾಗಗಳು.
ಮಿಕ್ಕಿದ್ದ ಮಿಕ್ಕಿದ ದೇಹದ ಭಾಗ ಈ ಕಾಳಿ ಮಠದಲ್ಲಿ ಇದೆ.
ಓಕೆ.
ಅಲ್ಲಿ ಅರ್ಧ, ಇಲ್ಲಿ ಅರ್ಧ.
ಓಕೆ, ಎರಡು ಪಾರ್ಟು.
ಎರಡು ಪಾರ್ಟ್. ಯಾರೇ ಹೋದ್ರು ಕೂಡ ಈ ತರ ಎರಡೂ ದೇವಾಲಯಕ್ಕೆ ಹೋಗಿ ಬನ್ನಿ. ಎರಡೂ ದೇವಾಲಯದ ಶಕ್ತಿ ವಿಶೇಷ, ತುಂಬಾ ವಿಶೇಷ.
ಹಾ
ಯಾಕೆಂದ್ರೆ ಈ ತಾಯಿಯ ಒಂದು ಕಾಳಿ ತಾಯಿಯ ಒಂದು ದೇಹದ ಒಂದು ಭಾಗ ಏನಿದೆ, ಕಾಲಿನ ಒಂದು ಭಾಗ ಎಲ್ಲ, ಇದೆಲ್ಲ ಎಲ್ಲಿ ಇರುತ್ತೋ ಅಲ್ಲಿ ಅಗೋರಿಗಳು ತುಂಬಿಕೊಂಡಿರ್ತಾರೆ.
ಹ್ಮ್.
ಯಾಕೆ ಅಂದ್ರೆ ಆ ಒಂದು ಭಾಗಕ್ಕೆ ಶಕ್ತಿ ಜಾಸ್ತಿ.
ಹ್ಮ್.
ಅಂದ್ರೆ ಏನೇ ಒಂದು ಸಾಧನೆ ಮಾಡ್ಬೇಕಾದ್ರೂ ಭೈರವಿ ಒಲಿತಾಳೆ, ಕಾಳಿ ಒಲಿ ಒಲಿತಾಳೆ ಅಂತ. ಅಂದ್ರೆ ಆಗ ಇವ್- ಇವರ ಒಂದು ಶಕ್ತಿ ಇನ್ನ ವೃದ್ಧಿ ಆಗತ್ತೆ.
ಹ್ಮ್
ಅಂತ ಸ್ಥಳಕ್ಕೆ ನಾವು ರಾತ್ರಿ ಅಲ್ಲೇ ಮಲಗಿದ್ದು, ದಾರಿದೇವಿಯ ಒಂದು ಶಕ್ತಿ ನೋಡಿ, ಆಕೃತಿಗಳನ್ನೆಲ್ಲ ನೋಡಿ, ನಂತರ ಅಲ್ಲಿಂದ ಕೇದಾರ್ನಾಥ್ಗೆ ಹೋದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಈ ತರ ಎಲ್ಲ ವಿಶೇಷ. ಈ ಸಲ ಬಹಳಷ್ಟು ಕಷ್ಟ ಆಯ್ತು ಕೇದಾರ್ನಾಥಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಒಂದು ದರ್ಶನ ಮಾಡೇ ಮಾಡೋದು, ಅದು ಮಾಡದೆ ಅಂತೂ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ದರ್ಶನಕ್ಕೆ ಸಂಪೂರ್ಣ ಮಾಡಿ ನಂತರ ಅಲ್ಲಿಂದ ಹಿಂತಿರುಗಿ ಬಂದ್ವಿ.
ಹ್ಞೂ ಹ್ಞೂ
ಆ ಅಲ್ಲಿಂದ ಹಿಂತಿರುಗಿ ಬರ್ತಾ ಇದ್ದಂಗೆನೆ ಈ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳ್ದಂಗೆ ಆ ಸೇಲಂನ ಪ್ರೇತ ಸಮಸ್ಯೆ ಇರ್ತಕ್ಕಂಥ ಕುಟುಂಬ ಇರ್ಬೋದು, ಬಹಳಷ್ಟು ಬಹಳಷ್ಟು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳು ಫೋನಲ್ಲೇ ಕೆಲವೊಂದು ಪರಿಹಾರಗಳನ್ನ ಮಾಡಿಸಿ ಈ ಥರದ್ದೆಲ್ಲ ಆಯಿತು.
ಹ್ಞೂ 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 ಸೊ ಅವೆಲ್ಲ ಮುಗಿಸ್ಕೊಟ್ಟು ಬಂದೆ. ಹ್ಞೂ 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 ಹ್ಞೂ
ಇದೆಲ್ಲ ಒಂದು ಶಕ್ತಿ ನಮ್ಗೆ ಸಿಗೋದು ಅಲ್ಲೇನೆ.
ಹ್ಞೂ ಹ್ಞೂ
ಅಂತ ಅಘೋರಿಗಳ, ಅಂತ ದೇವಮಾನವರ ಒಂದು ಏನು ಒಂದು ದೀಕ್ಷೆಯನ್ನ ಪಡ್ಕೊಂಡ್ ಬಂದಿರ್ತೀವಿ, ಅಲ್ಲಿಂದ ಈ ಕೆಲಸ ಎಲ್ಲ ಸುಸೂತ್ರವಾಗಿ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪ್ರತಿ ವರ್ಷ ನಾವು ಹೋಗೋದು ಅಂತ.
ಸೊ ಅಲ್ಲಿ ನಾವು ನಮ್ಮ ಕನ್ನಡದವರಾಗ್ಬೋದು, ನಾವು ಇಲ್ಲಿಂದ ಸೌತ್ ಇಂಡಿಯನ್ಸ್ ಹೋದಾಗ ಅಲ್ಲಿ ನಮಗೆ ಯಾವೆಲ್ಲ ಒಂದಷ್ಟು ಅಡಚಣೆಗಳಾಗ್ಬೋದು, ಇಲ್ಲಾಂದರೆ ಊಟಕ್ಕೆ ಇನ್ನೊಂದು ಒಂದು ತೊಂದರೆಗಳಾಗುತ್ತಾ, ಇಲ್ಲ ಅಲ್ಲಿ ಎಲ್ಲ ವ್ಯವಸ್ಥೆ ಸಿಗುತ್ತಾ?
ಹ್ಮ್ ಅಲ್ಲ, ನಾವು ನಮ್ದು ಏನ್ ಕತೆ ಅಂತ ನಗ್ತಾರೆ ಕೆಲವ್ರು ಹೇಳಿದ್ರೆ. ನಮ್ದು ಏನ್ ಕತೆ ಗೊತ್ತಾ? ಒಂದು ದೊಡ್ಡ ಸೂಟ್ ಕೇಸ್ ಇದೆ ನಮ್ದು.
ಹ್ಞೂ
ಆ ಸೂಟ್ ಕೇಸಲ್ಲಿ ಈ ಸ್ಟೋವ್ ಬರುತ್ತೆ, ಕ್ಯಾಂಪಿಂಗ್ ಸ್ಟೋವ್, ಅದೆಲ್ಲ ತಗೊಂಡೋಗಿರ್ತೀವಿ.
ಹಾಂ ಹೌದು,
ನಾನೆಲ್ಲೂ ಊಟ ಮಾಡಲ್ಲ, ಒಂದು ಹತ್ತು ದಿನಾನೂ ಅಷ್ಟೇನೆ.
ಹ್ಞೂ ನಾವೇ ತಯಾರು ಮಾಡ್ಕೋಬೇಕು.
ಆ ಮೇಯ್ನ್ ಆಗಿ ಏನಂತ ಹೇಳಿದ್ರೆ, ಹೋಟೆಲ್ಸ್ ಎಲ್ಲ ಇರುತ್ತೆ, ಕೆಲವ್ರಿಗೆ ಸೆಟ್ ಆಗ್ಬೋದು, ಕೆಲವ್ರಿಗೆ ಹೊಂದಾಣಿಕೆ ಆಗ್ಬೋದು, ಕೆಲವರ ಒಂದು ಆರೋಗ್ಯ ಹಾಳಾಗುತ್ತೆ ಅದೆಲ್ಲ ತಿನ್ನೋದ್ರಿಂದ, ಕೆಲವರು ಉಪವಾಸದಲ್ಲೇ ಇರ್ತಾರೆ.
ಹ್ಞೂ ಬಟ್ ಸಿಗುತ್ತೆ ಅಲ್ವಾ, ಹೋಟೆಲ್ಸ್ ಎಲ್ಲ ಇರುತ್ತೆ. ಹ್ಞೂ ಅಡ್ಜಸ್ಟ್ ಆಗುತ್ತೆ. ಹ್ಞೂ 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 ಹ್ಞೂ
ಆ ಥರ ಎಲ್ಲ ಮಾಡ್ಕೊಳ್ಳೋಕ್ಕಿಂತ ಇಲ್ಲಿಂದನೇ ಸ್ವಲ್ಪ ಅಂಥದ್ದೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋದ್ರೆ, ಸಣ್ಣ ಪುಟ್ಟ ನಮಗೆ ಕೂಡಲೇ ಆಗೋ ಥರ ಏನಾದರೂ ಒಂದು ಉಪಹಾರ ತಗೊಂಡು ಹೋದ್ರೆ ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ
ಸೊ ಅದು ಎಷ್ಟು ದಿನ ಅನ್ನೋದು ಒಂದು ಲೆಕ್ಕ ಇರುತ್ತೆ. ಒಂದು ಏಳು ಎಂಟು ದಿನಕ್ಕೆ ಆಗೋಷ್ಟು ಎಲ್ಲ ಉಪಹಾರಗಳನ್ನು ತೆಗೆದುಕೊಂಡು ಹೋದ್ರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನಾವೇ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಇಲ್ಲಿನ ಅಷ್ಟು ಕ್ಲೀನ್ನೆಸ್ಸು ಒಂದು ಇದು ಎಲ್ಲ ನಮಗೆ ಅಲ್ಲಿ ಕಾಣಿಸಿಲ್ಲ, ಅಲ್ಲಿ ಯಾವ ಹೋಟೆಲ್ಲು ಅಲ್ಲೆಲ್ಲ ಇರಲ್ಲ.
ಹಾಂ ಹಾಂ ಹೌದು.
ಹಾಗಾಗಿ ನಾವೇ ಮಾಡ್ಕೊಳ್ಳೋ ಒಳ್ಳೇದು. ಆ ಜನಕ್ಕೆ ಅದು ಸೆಟ್ ಆಗಿದೆ. ಇಲ್ಲಿ ನಮ್ಮ ನಮ್ಮವ್ರಿಗೆ ಅದೆಲ್ಲ ಹೊಂದಾಣಿಕೆ ಅಷ್ಟು ಆಗಲ್ಲ.
ಹ್ಞೂ ಕಷ್ಟ ಆಗುತ್ತೆ. ಹ್ಞೂ
ಹಾಗಾಗಿ ನಾವು ಈ ಥರ ವ್ಯವಸ್ಥೆ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಪ್ರತಿ ವರ್ಷನೂ ನಮ್ದೊಂದು ಕಿಟ್ ಇರುತ್ತದು, ಅದು ತಗೊಂಡು ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ
ಅದು ಆ ಮಂಜಿಗೂ ತಡಿಬೇಕಲ್ಲ ದೇಹ, ಅದೆಲ್ಲದಕ್ಕೂ ಅದೆಲ್ಲ ವ್ಯವಸ್ಥೆ ಇರುತ್ತೆ.
ಹಾಂ ಹೌದು. ಹ್ಞೂ ಸೂಪರ್ ಸೂಪರ್.
ಹಾಗೆ ಆ ಥರ.
ಸೊ ಒಳ್ಳೆಯ ಒಂದು ಅನುಭವ kedaranath ಸ್ವಾಮಿ ಅನುಭವ. ಸೊ ವೀಕ್ಷಕರೇ, ಯಾಕಂದರೆ ಪ್ರತಿ ಜೂನಲ್ಲಿ ನಾಗರಾಜ್ ಭಟ್ರು kedaranath ಸ್ವಾಮಿ yathre ಮಾಡ್ತಾರೆ. ಅದರಲ್ಲಿ ಒಂದು ಹತ್ತು ದಿವಸ ಹದಿನೈದು ದಿವಸದವರೆಗೂ ಇರುತ್ತೆ ರೆಗ್ಯುಲರಾಗಿ. ಕೆಲವೊಂದು ಕೇಸುಗಳು ಅಲ್ಲಿಗೋಸ್ಕರನೇ ಇಟ್ಕೊಂಡು ಅಲ್ಲಿಗೆ ಹೋಗಿ ಅದನ್ನು ಕ್ಲಿಯರ್ ಮಾಡ್ಕೊಟ್ಟು ಬರ್ತಾ ಇದ್ದಾರೆ. ಸೊ ಆ ಒಂದು ಅನುಭವ ಹೇಗಿತ್ತು ಮತ್ತು ಅದರದ್ದೊಂದಷ್ಟು ಅವರು ಓಡಾಡಿ ಓಡಾಡಿರೋ ಅಲ್ಲೊಂದಷ್ಟು ವಿಡಿಯೋಗಳನ್ನ ನಾವು ತೋರಿಸಿದ್ದೀವಿ. ಸೊ ಇಷ್ಟ ಆಯಿತು ಅಂತ ಭಾವಿಸ್ತೀವಿ. ಯಾಕಂದರೆ ಪ್ರತಿ ವರ್ಷ ಇದು ವರ್ಷಕ್ಕೆ ಒಂದೇ ಟೈಮ್ ಅವ್ರು ಹೋಗಿ ಬರ್ತಾರೆ. ಆ ಅನುಭವಗಳನ್ನ ಪ್ರತಿ ಸರಿ ಮಾಡ್ತಾ ಬಂದಿದ್ದೀವಿ. ಸೊ ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.